Super prime 8 9ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನ ತೋರಿಸ್ತೀನಿ. ಸದ್ಯಕ್ಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಲ್ಲ darshan. ಇನ್ನೆರಡು ದಿನ ಪರಪ್ಪನ ಅಗ್ರಹಾರದಲ್ಲಿ ಪೊಲೀಸರ ವಿಚಾರಣೆ. ರೌಡಿಗಳ ಗೆಳೆತನದ ಬಗ್ಗೆಯೂ ಜೈಲಲ್ಲೇ ಗ್ರಿಲ್. ಪವಿತ್ರ ಸೇರಿ ನಾಲ್ವರ ಬೇಲ್ ಆದೇಶ ಶನಿವಾರಕ್ಕೆ. darshan ಜೊತೆ 17 ಜನ ಮತ್ತೆ ನ್ಯಾಯಾಂಗ ಬಂಧನಕ್ಕೆ. 10 ದಿನದಲ್ಲೇ ಸ್ವಾಮಿ ಕೊಲೆ ಕೇಸ್ ಚಾರ್ಜ್ ಶೀಟ್ ಸಲ್ಲಿಕೆ. ಖರ್ಗೆ ಕುಟುಂಬದ ಬೆನ್ನತ್ತಿದ 5 ಎಕರೆ ಭೂ ವಿವಾದ. ರಾಷ್ಟ್ರ ಮಟ್ಟದಲ್ಲಿ ಹೋರಾಟಕ್ಕೆ ಬಿಜೆಪಿಯಿಂದ ಸಿದ್ಧತೆ. ಅಕ್ರಮವೇ ಆಗಿಲ್ಲ ಅಂತ ಸರ್ಕಾರದಿಂದ ಸಮರ್ಥನೆ. ಹೈಕೋರ್ಟ್ನಲ್ಲಿ ನಾಳೆ ಮೂಡಾ ಕೇಸ್ ಭವಿಷ್ಯ. ಏನೇ ಆದೇಶ ಬಂದರೂ ಸಿಎಂ ಸೇಫ್ ಎಂದ ಕೈಕಲಿಗಳು. ರಾಜೀನಾಮೆಗೆ ರೆಡಿಯಾಗಿ ಅಂತಿದೆ ಬಿಜೆಪಿ. ಟ್ರೈನಿ ವೈದ್ಯೆ ರೇಪ್ ಅಂಡ್ ಮರ್ಡರ್ನಲ್ಲಿ ಧಗಧಗಿಸ್ತಿದೆ ದೀದಿ ನಾಡು. ಬಂದ್ ಹೆಸರಲ್ಲಿ ಬೆಂಕಿ ಹಚ್ಚಿ ಕಾನೂನು ಹಚ್ಚಿ ದಾಂಧಲೆ, ಕಾನೂನು ತಿದ್ದುಪಡಿ ಮಾಡಿ ಕೇಂದ್ರಕ್ಕೆ ದೀದಿ ಸವಾಲು. ಸೆಂಟ್ರಲ್ ಜೈಲಲ್ಲಿ ವಿಲಾಸಿ ಜೀವನ ನಡೆಸ್ತಾ ಇದ್ದಂತಹ ದರ್ಶನ್ಗೆ ಜೈಲಲ್ಲೇ ಪೊಲೀಸರು ಈಗ ವಿಚಾರಣೆಯ ಭಾಗ್ಯವನ್ನು ಕೂಡ ಕರುಣಿಸಿದ್ದಾರೆ. ಬಿಂದಾಸ್ ಜೀವನ ಮಾಡಿ ಸಾಕ್ಷಿ ಜೊತೆಗೆ ಸಿಕ್ಕಿಬಿದ್ದಂತಹ ಕೇಸ್ನಲ್ಲಿ ಈಗ ಪೊಲೀಸರಿಂದ ಗ್ರಿಲ್ ನಡೀತಾ ಇದೆ. ರೌಡಿಗಳ ಜೊತೆಗೆ ಹೈಫೈ ಜೀವನ ನಡೆಸ್ತಾ ಇದ್ದಂತಹ darshan ಅನ್ನ ಬಳ್ಳಾರಿ ಜೈಲಿಗೆ ಸದ್ಯಕ್ಕೆ ಶಿಫ್ಟ್ ಕೂಡ ಮಾಡ್ತಾ ಇಲ್ಲ. ಹಾಗಾದ್ರೆ ಜೈಲಲ್ಲಿ ದರ್ಶನ್ಗೆ ಹೇಗೆಲ್ಲ ವಿಚಾರಣೆ ನಡೆದಿದೆ, ಈ ಸಂದರ್ಭದಲ್ಲಿ ಖಾಕಿ ಕೇಳಿದಂತಹ ಪ್ರಶ್ನೆಗೆ ಕಾಟೇರ ಕೊಟ್ಟಂತಹ ಉತ್ತರಗಳು ಏನೇನಿದ್ವು ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ಚಕ್ರವರ್ತಿ ಥರ ಸಿನಿಮಾ ರಂಗದಲ್ಲಿದ್ದ ಸಾರಥಿಗೆ ಜೈಲಲ್ಲೂ ಸಾಥ್ ಕೊಟ್ಟವರು ಒಬ್ರಾ ಇಬ್ರ. ಕುಖ್ಯಾತ ರೌಡಿಗಳು, ನಟೋರಿಯಸ್ಗಳು, ಹಂತಕರು, ಡಕಾಯತರುಗಳೇ ದಾಸನಿಗೆ ದಾಸರಾಗಿದ್ರು. ಹಲೋ ಬಾಸ್ ಅಂತಾನೆ ಸಮಾಜಘಾತುಕರು ದರ್ಶನ್ಗೆ ಜೈಲಲ್ಲಿ ವಿಲಾಸಿ ಜೀವನಕ್ಕೆ ವ್ಯವಸ್ಥೆನೂ ಮಾಡಿದ್ರು. ಯಾವಾಗ darshan ಜೈಲಿನ ಐಷಾರಾಮಿ ಬದುಕು ಅನಾವರಣವಾಯ್ತೋ ಜೈಲಲ್ಲೂ ದರ್ಶನ್ಗೆ ಖಾಕಿ ಡ್ರಿಲ್ ಶುರುವಾಗಿದೆ. ರೌಡಿಗಳು ಕೊಲೆಗಾರರ ಜೊತೆ ಟೀ ಕುಡಿಯುತ್ತಾ, ಸಿಗರೆಟ್ ಸೇದುತ್ತಾ ಬಿಂದಾಸ್ ಜೀವನ ನಡೆಸ್ತಿದ್ದ darshan ಫೋಟೋ ವೈರಲ್ ಆಯಿತು. ಸರ್ಕಾರದ ಮಾನಾನೂ ಹೋಯ್ತು. ಪೊಲೀಸ್ ಇಲಾಖೆ ಮರ್ಯಾದೆಗೂ ಧಕ್ಕೆ ಬಂತು. ಇದ್ದಕ್ಕಿದ್ದಂಗೆ ನಿದ್ದೆಯಿಂದ ಎದ್ದ ಪೊಲೀಸರು darshan ಸೇರಿ ಎಲ್ಲರ ಮೇಲೆ ಎಫ್ಐಆರ್ ಹಾಕಿದ್ರು. ಅದೇ ಎಫ್ಐಆರ್ ಹಿಡಿದು ಜೈಲಲ್ಲೇ ದರ್ಶನ್ನನ್ನ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಜೈಲಲ್ಲಿ ರಾಜಾತಿಥ್ಯದ ಬಗ್ಗೆ ಡೆವಿಲ್ಗೆ ಡ್ರಿಲ್, ಸಿಗರೇಟ್, ಟೀ, ಕುರ್ಚಿ ಬಗ್ಗೆ ಖಾಕಿ ತನಿಖೆ.
ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. Darshan ಅಂಡ್ ವಿಲ್ಸನ್ ಗಾರ್ಡನ್ ನಾಗನ ವಿಚಾರಣೆ ಜೊತೆಗೆ ಮಹಜರು ಪ್ರಕ್ರಿಯೆಯೂ ಜೋರಾಗಿದೆ. 3 ಪ್ರಕರಣದ ಉಸ್ತುವಾರಿ ಹೊತ್ತಿರುವ ಪೊಲೀಸರು ಜೈಲಿಗೆ ಭೇಟಿ ನೀಡಿ ಪ್ರಕರಣ ಸಂಬಂಧ ಫುಲ್ ಡ್ರಿಲ್ ಮಾಡುತ್ತಿದ್ದಾರೆ. ಜೊತೆಗೆ ಟೀ ಪಾರ್ಟಿ ಮಾಡಿದ ಸ್ಥಳ, ವಿಡಿಯೋ ಕಾಲ್ ಮಾಡಿದ ಕೊಠಡಿ, ಕುರ್ಚಿ ಹಾಕೊಂಡು ಕುಳಿತಿದ್ದ ಸ್ಥಳ ಪರಿಶೀಲನೆ ಮಾಡಿದ್ರು. ಜೊತೆಗೆ ದರ್ಶನ್ನನ್ನೂ ವಿಚಾರಣೆಗೆ ಒಳಪಡಿಸಿದ್ದಾರೆ. ಜೈಲಲ್ಲಿ ಸಿಗರೆಟ್ ಸೇದಿದ್ರಲ್ಲ, ಯಾರು ಕೊಟ್ಟಿದ್ದು?
ವಿಲ್ಸನ್ ಗಾರ್ಡನ್ ನಾಗ ಸಿಗರೇಟ್ ಕೊಟ್ಟಿದ್ದು.
ನೀವೇ ಕೇಳಿದ್ದ, ಅವನೇ ತಂದು ಕೊಟ್ಟಿದ್ದ?
ವಾಕಿಂಗ್ ಮಾಡ್ತಿದ್ದಾಗ ಕರೆದು ಕೊಟ್ಟಿದ್ದು.
ಸ್ಪೆಷಲ್ ಕಾಫಿ ಕಪ್, ಚೇರ್ ವ್ಯವಸ್ಥೆ ಮಾಡಿದ್ಯಾರು?
ವಾಕಿಂಗ್ ಮಾಡ್ತಿದ್ದಾಗ ನಾಗ ಜೊತೆ ಕೆಲವರು ಕೂತಿದ್ರು. ನನ್ನನ್ನ ನೋಡಿ ಕರೆದು ನಾಗನೇ ಕೂರಿಸ್ಕೊಂಡ. ಕಾಫಿ ಟೀ ಏನ್ ಬೇಕು ಬಾಸ್ ಅಂತ ಕೇಳ್ದ. ಬಿಸಿ ನೀರು ಸಾಕಪ್ಪ ಅಂದಾಗ ತರಿಸಿಕೊಟ್ಟ.
ಯಾರು ನಿಮಗೆ ಐಟಂಗಳನ್ನು ಸಪ್ಲೈ ಮಾಡಿದ್ದು?
ಅವರ ಪರಿಚಯ ಇಲ್ಲ, ಯಾರಂತ ಗೊತ್ತಿಲ್ಲ.
ಎಷ್ಟು ದಿನದಿಂದ ಈ ಥರ ವ್ಯವಸ್ಥೆ ಇತ್ತು?
ಇತ್ತೀಚೆಗಷ್ಟೇ, ವಾರದ 10 ದಿನ ಆಗಿರಬೇಕು.
ವಿಡಿಯೋ ಕಾಲ್ಗೆ ಫೋನ್ ಹೇಗೆ ಬಂತು?
ಕೊಠಡಿಯಲ್ಲಿದ್ದಾಗ ಒಬ್ಬ ವ್ಯಕ್ತಿ ಬಂದ. ನಿಮ್ಮ ಅಭಿಮಾನಿ, ಒಮ್ಮೆ ಮಾತಾಡಿ ಅಂದ. ಅಭಿಮಾನಿ ಅಲ್ವಾ ಅಂತ ಊಟ ಆಯ್ತಾ ಅಂದೆ. ಹೇಗಿದ್ದೀರಾ ಅಂತ ಕೇಳಿದಾಗ ಚೆನ್ನಾಗಿದ್ದೀನಿ ಅಂದೆ. ನಾನು ಆತನಿಗೆ ಊಟ ಆಯ್ತಾ ಅಂತ ಕೇಳಿದ್ದಷ್ಟೇ. ನನಗೂ ಕಾಲ್ನಲ್ಲಿ ಮಾತಾಡಿದವನಿಗೂ ಲಿಂಕ್ ಇಲ್ಲ. ಮೊಬೈಲ್ ತಂದಿದ್ದ ವ್ಯಕ್ತಿ ರೌಡಿ ಅನ್ನೋದು ಗೊತ್ತಿಲ್ಲ. 10-15 ದಿನಗಳ ಹಿಂದೆ ಮಾತನಾಡಿದ್ದು ನಾನು.
ನೀವು ಯಾರ್ಯಾರಿಗೆ ಫೋನ್ ಮಾಡಿದ್ರಿ?
ನಾನು ಯಾವ ಮೊಬೈಲನ್ನು ಬಳಸ್ತಿಲ್ಲ ಸರ್.
ಹೀಗೆ ದರ್ಶನ್ಗೆ ಜೈಲಲ್ಲೇ ವಿಚಾರಣೆ ನಡೆಸಿ ಒಂದಷ್ಟು ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ದರ್ಶನ್ಗಷ್ಟೇ ಅಲ್ಲ, ರೌಡಿ ಧರ್ಮ ಹಾಗೂ ರೌಡಿ ಸತ್ಯ, ವಿಲ್ಸನ್ ಗಾರ್ಡನ್ ನಾಗನನ್ನೂ ಪೊಲೀಸರು ಮಾತಲ್ಲೇ ಬೆಂಡೆತ್ತಿ ವಿಚಾರಣೆ ಮಾಡಿದ್ದಾರೆ. ಜೊತೆಗೆ ವಿಡಿಯೋ ಕರೆ ಮಾಡಿದ ರೌಡಿ ಧರ್ಮನ ಮೊಬೈಲ್ ಸೀಸ್ ಮಾಡಿದ್ದಾರೆ. ಆದ್ರೆ ಫೋಟೋ ತೆಗೆದ ಮೊಬೈಲ್ ಸಿಕ್ಕಿಲ್ಲ, ಅದಕ್ಕಾಗಿ ಶೋಧ ನಡೆಯುತ್ತಿದೆ. ಜೈಲಿನಲ್ಲೂ ವಿಲ್ಸನ್ ಗಾರ್ಡನ್ ನಾಗನ ಹವಾ. ಜೈಲಿಗೆ ಆಹಾರ ಸಪ್ಲೈ ಮಾಡುವವರ ಡೀಲ್. ಭೂಗತ ಪಾತಕಿ rowdy sheeter Wilson Garden Naga ಜೈಲಿನಲ್ಲೂ ತನ್ನ ಹವಾ ಇಟ್ಟಿದ್ದಾನೆ. ಇದರಿಂದ ತನಗಿಷ್ಟದ ಊಟ ಮಾಡುತ್ತಿದ್ದಾನೆ. ಜೈಲಿಗೆ ಫುಡ್ ಐಟಂ ಸಪ್ಲೈ ಮಾಡುವವರನ್ನೇ ಡೀಲ್ ಮಾಡಿರುವ ನಾಗ ತನಗಿಷ್ಟದ ಆಹಾರ ಪದಾರ್ಥಗಳನ್ನು ತರಿಸಿಕೊಂಡು ರುಚಿ ರುಚಿಯಾದ ಊಟ ಮಾಡುತ್ತಿದ್ದಾನೆ. ನಾಗನಿಗೆ ಸ್ಪೆಷಲ್ ಅಡುಗೆ ಮಾಡಲೆಂದೇ ಒಂದು ಟೀಮ್ ಜೈಲಿನಲ್ಲಿದ್ದು, ಸಿಸಿಬಿ ದಾಳಿ ವೇಳೆ ಈ ಟೀಮ್ ಆಹಾರ ಪದಾರ್ಥಗಳನ್ನು ಬೇರೆಡೆಗೆ ಶಿಫ್ಟ್ ಮಾಡಿದೆ. ಈ ದೃಶ್ಯ ಜೈಲಿನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸಿಸಿಟಿವಿ ದೃಶ್ಯ ಸಮೇತ ಜೈಲ್ ಡಿಜಿಗೆ ಸಿಸಿಬಿ ದೂರು ನೀಡಿದೆ. ಕಾರಾಗೃಹ ಇಲಾಖೆಯ ನೂತನ ಡಿಐಜಿ ದಿವ್ಯಾ ಅಂಡ್ ಟೀಮ್ ನಿನ್ನೆ ರಾತ್ರಿ ದಿಢೀರ್ ದಾಳಿ ನಡೆಸಿದೆ. ಈ ವೇಳೆ ಜೈಲಿನ ಅಧಿಕಾರಿ ಸಿಬ್ಬಂದಿಗೆ ಡಿಐಜಿ ಖಡಕ್ ವಾರ್ನಿಂಗ್ ಕೊಟ್ಟಿದ್ದು, ರೌಡಿಗಳ ಮೇಲೆ ಹದ್ದಿನ ಕಣ್ಣಿಡಲು ಸೂಚನೆ ನೀಡಿದ್ದಾರೆ. ಹಾಗೆ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಬೇಕರಿ ರಘುಗೆ ಖುದ್ದು ಡಿಐಜಿ ದಿವ್ಯಾರೇ ಎಚ್ಚರಿಕೆ ನೀಡಿದ್ದಾರೆ.
ಸದ್ಯಕ್ಕೆ ಬಳ್ಳಾರಿ ಜೈಲಿಗೆ darshan ಶಿಫ್ಟ್ ಮಾಡಲ್ಲ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ darshan ಅಂಡ್ ಗ್ಯಾಂಗ್ ಇದ್ರೆ ಸರಿಯಾಗಲ್ಲ ಅಂತ darshan ಅಂಡ್ ಗ್ಯಾಂಗ್ನ ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಶಿಫ್ಟ್ ಮಾಡಲು ಕೋರ್ಟ್ ಆದೇಶ ಮಾಡಿತ್ತು. ಅದರಂತೆ ದರ್ಶನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲು ಅಧಿಕಾರಿಗಳು ಸಿದ್ಧತೆ ಮಾಡ್ತಿದ್ರು. ಈಗ ಜೈಲಿನ ರಾಯಲ್ ಲೈಫ್ ಪ್ರಕರಣ darshan ಹೆಗಲೇರಿದೆ. darshan ರೌಡಿ ನಾಗನನ್ನ ಹೆಚ್ಚಿನ ವಿಚಾರಣೆ ಮಾಡಬೇಕಿದೆ. ಪ್ರಮುಖವಾಗಿ ಸಿಗರೇಟ್, ಎಣ್ಣೆ, ಊಟ ಮಾತ್ರ ಹೊರಗಿಂದ ಸಪ್ಲೈ ಆಗ್ತಿತ್ತಾ? ಗಾಂಜಾ, ಅಫೀಮು, ಡ್ರಗ್ಸ್ ಸೇರಿ ಮಾದಕ ವಸ್ತುಗಳು ಜೈಲಿಗೆ ಬರ್ತಿತ್ತಾ? ಜೈಲಿನ ಒಳಗೆ ಇದ್ದ ಭ್ರಷ್ಟ ಅಧಿಕಾರಿಗಳು ಯಾರ್ಯಾರು, ಅವರ ಪಾತ್ರವೇನು ಅಂತ ತನಿಖೆ ಆಗಬೇಕು. ಅದಕ್ಕೆ darshan ಮತ್ತು ಆತನ ಗ್ಯಾಂಗ್ನ ವಿಚಾರಣೆಯನ್ನ ಜೈಲಲ್ಲೇ ಮಾಡಬೇಕು. ಹೀಗಾಗಿ ಪೊಲೀಸರು ಸದ್ಯಕ್ಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಿಲ್ಲ. ಇವತ್ತು ನಾಳೆ darshan ಸೇರಿ ಎಲ್ಲರನ್ನೂ ವಿಚಾರಣೆ ಮಾಡಿ ಆಮೇಲೆ ಶಿಫ್ಟ್ ಮಾಡೋ ಸಾಧ್ಯತೆ ಇದೆ. ಸೆಪ್ಟೆಂಬರ್ 9ರವರೆಗೂ ಡಿ ಗ್ಯಾಂಗ್ಗೆ ಜೈಲೇ ಗತಿ. ಬಳ್ಳಾರಿ ಜೈಲಿಗೆ darshan ಶಿಫ್ಟ್ ವಿಚಾರ ಒಂದು ಕಡೆಯಾದ್ರೆ, darshan ಸೇರಿ ಸ್ವಾಮಿ ಕೊಲೆ ಕೇಸ್ನ 17 ಆರೋಪಿಗಳ ನ್ಯಾಯಾಂಗ ಬಂಧನ ಅವಧಿ ಇವತ್ತು ಅಂತ್ಯವಾಗಿತ್ತು. ಜೈಲಿನಿಂದಲೇ ಎಲ್ಲ ಆರೋಪಿಗಳನ್ನ ಕೋರ್ಟ್ಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಿದ್ರು. ಸೆಪ್ಟೆಂಬರ್ 9ರವರೆಗೆ ನ್ಯಾಯಾಂಗ ಬಂಧನ ವಿಧಿಸಿ 24ನೇ ಎಸಿಎಂಎಂ ಕೋರ್ಟ್ ಆದೇಶ ನೀಡಿದೆ. ಅಪ್ಪನಿಗೆ ಕ್ಯಾನ್ಸರ್, ನೋಡೋಕೆ ಅವಕಾಶ ಕೊಡಿ. ನ್ಯಾಯಾಧೀಶರ ಎದುರು ಪ್ರದೋಷ್ ಕಣ್ಣೀರು. ಈ ವೇಳೆ ಪ್ರಕರಣದ ಆರೋಪಿ ಪ್ರದೋಷ್ ತಮ್ಮ ತಂದೆಗೆ ಕ್ಯಾನ್ಸರ್ ಆಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ನಮ್ಮನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಡಿ ಎಂದು ಮನವಿ ಮಾಡಿದ್ರು. ತಂದೆ ಭೇಟಿಗೆ ಅವಕಾಶ ಕೊಡಿ ಅಂತ ಮನವಿ ಮಾಡಿದ್ರು. ಈ ವೇಳೆ ನ್ಯಾಯಾಧೀಶರು ವಕೀಲರ ಮೂಲಕ ಅರ್ಜಿ ಹಾಕುವಂತೆ ಸೂಚಿಸಿದ್ರು. ಏನೇ ಹೇಳಿ ದರ್ಶನ್ಗೆ ಗ್ರಹಚಾರ ಅನ್ನೋ ಗುಮ್ಮ ಬೆನ್ನತ್ತಿ ಕೂತಾಗಿದೆ. ಯಾವಾಗ ಕೆಳಗಿಳಿಯುತ್ತೋ ಗೊತ್ತಿಲ್ಲ. ಬಹುಶಃ ಜೈಲಿನ ಒಳಗಿದ್ರೂ ಕುಖ್ಯಾತಿ ಆಗ್ತಾನೆ. ಕೇಸ್ ಮೇಲೆ ಕೇಸ್ ಹಾಕಿಸ್ಕೊಂಡವರಲ್ಲಿ ದರ್ಶನ್ಗೆ ಮೊದಲ ಸ್ಥಾನ ಅಂದ್ರೆ ತಪ್ಪಾಗಲ್ಲ. Bureau report, News18.
Pavithra Gowda ಜಾಮೀನು ಕೊಡಿ ಅಂತ ಹಾಕಿದಂತಹ ಅರ್ಜಿಯ ವಿಚಾರಣೆ ಮುಗಿದಿದೆ. ಆದರೆ ಆದೇಶವನ್ನು ಶನಿವಾರಕ್ಕೆ ಕೋರ್ಟ್ ಕಾಯ್ದಿರಿಸಿದೆ. ಪವಿತ್ರ ಮಹಿಳೆ, ಈ ಕಾರಣಕ್ಕಾಗಿ ಕನಿಕರ ತೋರಿಸಿ ಅಂತ ಪವಿತ್ರ ಪರವಾದಂತಹ ವಕೀಲರು ನ್ಯಾಯಾಲಯದಲ್ಲಿ ಮನವಿ ಮಾಡ್ಕೊಂಡಿದ್ದಾರೆ. ಆದರೆ ರೇಣುಕಾಸ್ವಾಮಿ ಕೊಲೆಯ ಭಯಾನಕ ಅಂಶಗಳನ್ನು ಪ್ರಸ್ತಾಪಿಸಿರುವಂತಹ ಸರ್ಕಾರಿ ಪರ ವಕೀಲರು SPP ಅವರು ಜಾಮೀನು ಯಾವ ಕಾರಣಕ್ಕೆ ಕೊಡಬಾರ್ದು ಅನ್ನೋದರ ಬಗ್ಗೆ ಪ್ರತಿವಾದವನ್ನು ಮಂಡಿಸಿದ್ದಾರೆ. ಹೇಗಿತ್ತು ಇವತ್ತು ಕೋರ್ಟ್ನಲ್ಲಿ ವಾದ ಪ್ರತಿವಾದ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಪವಿತ್ರ ಗೌಡಗೂ ಸಿಗಲಿಲ್ಲ ಜಾಮೀನು. ಆಗಸ್ಟ್ 31ಕ್ಕೆ ಪವಿತ್ರ ಗೌಡ ಬೇಲ್ ಭವಿಷ್ಯ. ಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾದ A1 Pavithra, Anukumar, Keshavamurthy ಹಾಗೂ ವಿನಯ್ ಜಾಮೀನಿಗೆ ಅರ್ಜಿ ಹಾಕಿದ್ರು. ಇಂದು ಬೇಲ್ ಅರ್ಜಿ ವಿಚಾರಣೆ ನಡೆಸಿದ ಕೋರ್ಟ್ ತಮ್ಮ ಆದೇಶವನ್ನ ಆಗಸ್ಟ್ 31 ಹಾಗೂ ಸೆಪ್ಟೆಂಬರ್ 2ಕ್ಕೆ ತಿಳಿಸೋದಾಗಿ ಹೇಳಿದೆ. ಆರೋಪಿಗಳ ವಿರುದ್ಧ ಎಸ್ಪಿಪಿ ಬೇಲ್ ನೀಡದಂತೆ ಸುದೀರ್ಘವಾಗಿ ವಾದ ಮಾಡಿದ್ರು. ಹಾಗಾದ್ರೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಹೇಗಿತ್ತು ಅಂತ ನೋಡೋದಾದ್ರೆ, ಫೆಬ್ರವರಿ 2024ರಲ್ಲಿ ರೇಣುಕಾಸ್ವಾಮಿ ಬೆತ್ತಲೆ ಫೋಟೋ ಕಳಿಸಿದ್ದಾನೆ. ಜೂನ್ನಲ್ಲಿ ಫೋಟೋ ಬಗ್ಗೆ ಪವಿತ್ರ ಗೌಡ ಬೇಸರ ವ್ಯಕ್ತಪಡಿಸಿದ್ದಾಳೆ. ಇದಾದ ಬಳಿಕ ಆರೋಪಿ ಪವನ್ಗೆ ವಿಚಾರ ಹೇಳಿದ್ದಾರೆ. ಪವನ್ ನೇರವಾಗಿ ಆರೋಪಿ ದರ್ಶನ್ಗೆ ವಿಚಾರ ಮುಟ್ಟಿಸಿದ್ದಾನೆ. ಆರೋಪಿಗಳು ವ್ಯವಸ್ಥಿತವಾಗಿ ಸಂಚು ರೂಪಿಸಿದ್ದಾರೆ. ರಾಘವೇಂದ್ರ ಮೂಲಕ ರೇಣುಕಾಸ್ವಾಮಿ ಮನೆ ಹುಡುಕಿದ್ದಾರೆ. ರೇಣುಕಾಸ್ವಾಮಿಯನ್ನ ಆಟೋದಲ್ಲಿ ಫಾಲೋ ಮಾಡಿ ಕಿಡ್ನಾಪ್ ಮಾಡ್ತಾರೆ. ಕಿಡ್ನಾಪ್ ಮಾಡಿರೋ ಸಿಸಿಟಿವಿ ಫುಟೇಜ್ ಸಿಕ್ಕಿದೆ. ಮೊಬೈಲ್ ರಿಟ್ರೀವ್ನಲ್ಲಿ ಮೆಸೇಜ್ಗಳೂ ಸಿಕ್ಕಿವೆ. ಇದೆಲ್ಲದರ ಮಧ್ಯೆಯೇ ರೇಣುಕಾಸ್ವಾಮಿ ಹತ್ಯೆ ಬಗ್ಗೆಯೂ ಎಸ್ಪಿಪಿ ಪ್ರಸನ್ನಕುಮಾರ್ ಎಳೆ ಎಳೆಯಾಗಿ ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ರು. ರೇಣುಕಾಸ್ವಾಮಿ ಶರ್ಟ್ ಬಿಚ್ಚಿ ಹೊಡೆದಿದ್ದಾರೆ. ಕರೆಂಟ್ ಶಾಕ್ ಕೊಟ್ಟು ಪ್ರಜ್ಞೆ ತಪ್ಪಿಸಿದ್ದಾರೆ. ಹೊಡೆದಿದ್ದೆಲ್ಲವನ್ನೂ ಫೋಟೋ ತೆಗೆದುಕೊಂಡಿದ್ದಾರೆ. ಫೋಟೋಗಳನ್ನ ವಿನಯ್ಗೆ ಕಳುಹಿಸಲಾಗಿದೆ. ಸ್ಟೋನಿ ಬ್ರೂಕ್ಸ್ನಲ್ಲಿ ಪಾರ್ಟಿ ಕೂಡ ಮಾಡಿದ್ದಾರೆ. ಕಪ್ಪು ಬಣ್ಣದ ಸ್ಕಾರ್ಪಿಯೋ ಕಾರ್ನಲ್ಲಿ darshan ಪವಿತ್ರ ಶೆಡ್ಗೆ ಬಂದಿದ್ದಾರೆ. darshan ಪವಿತ್ರ ಬಂದಿದ್ದು ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ. ರೇಣುಕಾಸ್ವಾಮಿ ದೇಹದ ಮೇಲೆ 39 ಗಾಯಗಳಿವೆ. ರೇಣುಕಾಸ್ವಾಮಿ ಬೆನ್ನೆಲುಬು ಕೂಡ ಮುರಿದಿದೆ. ಹಾಗೆ ವಾದ ಮುಂದುವರಿಸಿದ ಎಸ್ಪಿಪಿ ಪ್ರಸನ್ನಕುಮಾರ್ ಕೊಲೆ ಬಳಿಕ ಆರೋಪಿಗಳು ಸರೆಂಡರ್ ಆದ ಬಗ್ಗೆಯೂ ವಿವರಿಸಿದ್ರು. ಜೂನ್ 10, 2024ರಂದು ಬಂದು ಸರೆಂಡರ್ ಆಗ್ತಾರೆ. ಪ್ರದೋಷ್ ತನ್ನ ವಾಹನದಲ್ಲಿ ಬಂದು ಅವರನ್ನ ಬಿಟ್ಟು ಹೋಗ್ತಾನೆ. ಪ್ರದೋಷ್ ಬಿಟ್ಟು ಹೋದ ಬಳಿಕ ಬಂದು ಠಾಣೆಗೆ ಸರೆಂಡರ್ ಆಗ್ತಾರೆ. ಪ್ರದೋಷ್ ಬಿಟ್ಟು ಹೋಗೋ ಸಿಸಿ ಕ್ಯಾಮೆರಾ ದೃಶ್ಯಾವಳಿ ಕೂಡ ಇದೆ. ಶೆಡ್ಗೆ ಬಂದವರ ಎಲ್ಲರ ಗುರುತು ಪತ್ತೆ ನಡೆದಿದೆ. ಎಸ್ಪಿಪಿ ವಾದದ ಬಳಿಕ ಪವಿತ್ರ ಗೌಡ ಪರ ವಕೀಲ ಟಾಮಿ ಸೆಬಾಸ್ಟಿಯನ್ ಮತ್ತೆ ವಾದ ಮಾಡಿದ್ರು.
ಫೆಬ್ರವರಿಯಲ್ಲಿ ಬೆತ್ತಲೆ ಫೋಟೋ ಕಳಿಸಿದ್ದ ಅಂತಾರೆ ಎಸ್ಪಿಪಿ. ಕೊಲೆ ಜೂನ್ನಲ್ಲಿ ನಡೆದಿದೆ. ಆಗ ಯಾವ ಉದ್ದೇಶ ಆಗಿರುತ್ತೆ? ಹಲ್ಲೆ ಮಾಡಿದವರು ಬೇರೆ ಆರೋಪಿಗಳು. darshan ಪವಿತ್ರ ಗೌಡ ಮನೆಗೆ ಹೋಗಿ ಕರೆದುಕೊಂಡು ಬಂದಿದ್ದಾರೆ. ಹೀಗಿರುವಾಗ ಪವಿತ್ರ ಗೌಡ ಅವರ ಸಂಚು ಏನಿದೆ? ಪವಿತ್ರ ಗೌಡ ಕೊಲೆಯ ಸಂಚಿನಲ್ಲಿ ಭಾಗಿಯಾಗಿಲ್ಲ. ಜಾಮೀನು ವಿಚಾರದಲ್ಲಿ ಮಹಿಳೆಗೆ ವಿನಾಯಿತಿ ಇದೆ. ಈ ಪ್ರಕರಣದಲ್ಲಿ ಪವಿತ್ರ ಗೌಡ ಮಾತ್ರ ಮಹಿಳೆ ಆರೋಪಿ. 17 ಆರೋಪಿಗಳಲ್ಲಿ ಇವರು ಮಾತ್ರ ಮಹಿಳೆ.
ಹೀಗೆ ವಾದ ಮುಗಿಸಿದ್ರು ಟಾಮಿ ಸೆಬಾಸ್ಟಿಯನ್. ಆಗ ಮತ್ತೆ ಸರ್ಕಾರಿ ವಕೀಲ ಪ್ರಸನ್ನಕುಮಾರ್ ಪ್ರತಿವಾದ ಇಟ್ರು. ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ಮುಖ್ಯ ಸಾಕ್ಷಿ. ಸ್ವಾಮಿ ದೇಹದ ಮೇಲಿನ ಗಾಯದ ಗುರುತುಗಳು ಕೊಲೆ ಮಾಡಿದ್ದಕ್ಕೆ ಸಾಕ್ಷಿಯಾಗಿದ್ದು ಪೋಸ್ಟ್ ಮಾರ್ಟಂನ ಈ ವರದಿಯಲ್ಲಿದೆ. 10 ದಿನ ಟೈಮ್ ಕೊಡಿ, ಅಷ್ಟರಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತೀವಿ, ಆಗ ಎಲ್ಲವೂ ಕೋರ್ಟ್ನಲ್ಲಿ ತೀರ್ಮಾನ ಆಗುತ್ತೆ ಅಂತ ಎಸ್ಪಿಪಿ ಪ್ರತಿವಾದ ಮಂಡಿಸಿದ್ರು. ಎಲ್ಲವನ್ನೂ ಸೂಕ್ಷ್ಮವಾಗಿ ಆಲಿಸಿದ ನ್ಯಾಯಾಧೀಶರು ಆಗಸ್ಟ್ 31ಕ್ಕೆ ಪವಿತ್ರ ಗೌಡ ಅರ್ಜಿ ಬಗ್ಗೆ ಆದೇಶ ಹೊರಡಿಸ್ತೀವಿ ಅಂದ್ರು. ಅನುಕುಮಾರ್, ವಿನಯ್, ಕೇಶವನಿಗೂ ಇಲ್ಲ ಬೇಲ್. ಪವಿತ್ರ ಗೌಡ ಜೊತೆ ಆರೋಪಿಗಳಾದ ಅನುಕುಮಾರ್, ವಿನಯ್ ಮತ್ತು ಕೇಶವಮೂರ್ತಿನೂ ಜಾಮೀನಿಗೆ ಅರ್ಜಿ ಹಾಕಿದ್ರು. ಪವಿತ್ರ ಗೌಡ ಜೊತೆ ಆಗಸ್ಟ್ 31ಕ್ಕೆ ಅನುಕುಮಾರ್ ಜಾಮೀನು ಅರ್ಜಿ ಆದೇಶವನ್ನು ಪ್ರಕಟಿಸುವುದಾಗಿ ನ್ಯಾಯಾಲಯ ಸೂಚಿಸಿದೆ. ಇನ್ನು ಸೆಪ್ಟೆಂಬರ್ 2 ಸೋಮವಾರಕ್ಕೆ ವಿನಯ್ ಹಾಗೂ ಕೇಶವಮೂರ್ತಿ ಜಾಮೀನು ಅರ್ಜಿ ಆದೇಶ ಕಾಯ್ದಿರಿಸಿದೆ ಕೋರ್ಟ್.
Manjunath N, crime bureau, News18, Bengaluru.
ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಕೂಡ ಭೂಕಂಟಕ ಈಗ ಬಿಡ್ತಾ ಇಲ್ಲ. ಕೆಐಡಿಬಿಯಿಂದ ಪಡೆದಂತಹ 5 ಎಕರೆ ಜಮೀನು ಈ ವಿಚಾರವನ್ನ ಮುಂದಿಟ್ಟುಕೊಂಡು ಬಿಜೆಪಿಯವರು ಖರ್ಗೆ ಅವರನ್ನೇ ನೇರವಾಗಿ ಈಗ ಟಾರ್ಗೆಟ್ ಮಾಡಿ ರಾಜೀನಾಮೆಯನ್ನು ಕೇಳ್ತಾ ಇದ್ದಾರೆ. ಇದರ ನಡುವೆ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ತನಿಖೆಗೂ ಕೂಡ ಮನವಿಯನ್ನ ಮಾಡ್ತಾ ಇದ್ದಾರೆ. ಆದರೆ ಕಾಸು ಕೊಟ್ಟು ಖರೀದಿಸಿರುವಂತಹ ಜಾಗ ಅದು, ಅದರಲ್ಲಿ ಯಾವುದೇ ರೀತಿಯಾದಂಥ ಅಕ್ರಮವೂ ಕೂಡ ಆಗಿಲ್ಲ ಅನ್ನುವಂಥ ಸಮಜಾಯಿಷಿಯನ್ನ ಖರ್ಗೆ ಕುಟುಂಬ ಮತ್ತು ಸರ್ಕಾರ ಕೊಡ್ತಾ ಇದೆ.
ಖರ್ಗೆ ಕುಟುಂಬದ ಟ್ರಸ್ಟ್ಗೆ 5 ಎಕರೆ ಭೂಮಿ, ನ್ಯಾಷನಲ್ ಹೋರಾಟಕ್ಕೆ ರೆಡಿಯಾಗ್ತಿದೆ ವೇದಿಕೆ. ಮಲ್ಲಿಕಾರ್ಜುನ ಖರ್ಗೆ ಕುಟುಂಬದವರೇ ಸದಸ್ಯರಾಗಿರುವ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಸರ್ಕಾರ 5 ಎಕರೆ ಭೂಮಿ ಕೊಟ್ಟಿದೆ. ಬೆಂಗಳೂರು ಏರ್ಪೋರ್ಟ್ನ ಕೂಗಳತೆ ದೂರದಲ್ಲೇ 5 ಎಕರೆ ಭೂಮಿ ಸಿಕ್ಕಿದೆ. ಕೈಗಾರಿಕಾ ಅಭಿವೃದ್ಧಿಗೆ ಕೆಐಎಡಿಬಿ ನಿಗದಿ ಮಾಡಿದ್ದ ಜಾಗ ಇದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟ ಸಿಎ ಜಾಗವನ್ನ ಖರ್ಗೆ ಕುಟುಂಬ ಕಾಸು ಕೊಟ್ಟು ಖರೀದಿಸಿದೆ. ಆದರೂ ಸ್ವಜನ ಪಕ್ಷಪಾತ, ಅಧಿಕಾರ ದುರುಪಯೋಗ, ಸರ್ಕಾರದ ಖಜಾನೆಗೆ ಕೋಟಿ ಕೋಟಿ ನಷ್ಟವಾಗಿದೆ ಅನ್ನೋದು ವಿಪಕ್ಷಗಳ ನೇರವಾದ.
ದೇಶಕ್ಕೆ ಬುದ್ಧಿ ಹೇಳ್ತಾರೆ, ನಮಗೆಲ್ಲ ಬುದ್ಧಿ ಹೇಳೋ ಮನುಷ್ಯ ಇದರ ಅವಶ್ಯಕತೆ ಇದೆ. ದುಡ್ಡು ಕೊಟ್ಟು ಕೊಂಡ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ವಾ? ಖಾಸಗಿಯವ್ರ ಮುಖಾಂತರ ಖಾಸಗಿ ಜಮೀನು ಇರಲಿಲ್ವಾ? ಅಲ್ಲೇ ಹೋಗಿ ಯಾತಕ್ಕೆ ಅಲ್ಲೇ ಜಾಗದಲ್ಲಿ KDB ಜಾಗನೇ ಯಾಕೆ ಪಡಿಬೇಕಾಗಿತ್ತು? ಅಧಿಕಾರ ದುರುಪಯೋಗ ಅಲ್ವಾ ಅದು? ಸರ್ಕಾರದಲ್ಲಿ ಮಂತ್ರಿಗಳಾಗಿ ಅವರ ಕುಟುಂಬದ ಹೆಸರಿಗೆ ತಗೊಳ್ಳೋದು 5 ಎಕರೆನ ಅಪರಾಧ ಅಲ್ವಾ ಅದು?
ಲಕ್ಷಾಂತರ ರೂಪಾಯಿ ಹಣ ಕಟ್ಟಿ ಅವ್ರು ಕಾಯ್ತಾ ಇದ್ದಾರೆ, ಇದುವರೆಗೂ ಅವ್ರಿಗೆ ಕೊಡಕ್ಕಾಗಿಲ್ಲ. ನೀವು ಮಂತ್ರಿಗಳಿದ್ದೀರಿ ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ, ನಿಮ್ಮ ಹೆಸರಿಗೆ ನೀವು ಬೇಕಾದ್ರೆ ಇದನ್ನ ಇನ್ಫ್ಲೂಯೆನ್ಸ್ ಮಾಡಿ ಇದನ್ನ ಮಾಡಿಸ್ಕೊಳಕ್ ನಿಮ್ಗೆ ಆಗತ್ತೆ. ಈ 71 ಜನರ ಕತೆ ಏನು, ಯಾಕೆ ಮಾಡ್ಲಿಲ್ಲ? ಆ ದಲಿತರಿಗೆ ನ್ಯಾಯ ಕೊಡ್ಸೋರು ಯಾರು? ಮಾಡ್ಲಿಕ್ಕೆ ಆಯ್ತಾ ನಿಮ್ಗೆ? ಅದು ಬೇಕಾಗಿಲ್ಲ, ನಿಮ್ಮ ಫ್ಯಾಮಿಲಿಗೆ ಬೇಕು, ಅದನ್ನ ಮಾಡಿಸ್ಕೊಂಡ್ರಿ.
ಕೆಐಎಡಿಬಿಯಿಂದ ನಿಯಮವಾಗಿ ಭೂಮಿ ಖರೀದಿಸಿದ್ದೀವಿ, ರಾಜೀನಾಮೆ ಕೊಡಲ್ಲ ಅನ್ನೋದು ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ. ನಿಯಮದಂತೆ ಭೂಮಿ ಕೊಟ್ಟಿದ್ದೀವಿ ಅನ್ನೋದು ಸಿಎಂ ಡಿಸಿಎಂ ಅವರ ಸ್ಪಷ್ಟನೆ.
It is not an industrial site, it is not a commercial plot. ಇದರಲ್ಲಿ ಯಾವುದೇ ರೀತಿಯಾದಂಥ ಫಾರ್ ಪ್ರಾಫಿಟ್ ವ್ಯವಹಾರ ಮಾಡೋಕ್ಕಾಗಲಿ, ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇರಲಿ, ಏರೋಸ್ಪೇಸ್ ಮ್ಯಾನುಫ್ಯಾಕ್ಚರಿಂಗ್ ಇರಲಿ, ಅದಕ್ಕೆ ಸೈಟ್ ಅಲ್ಲ. CA ಸೈಟ್ಗಳಿಗೆ ಇವರಿಗೆ ಕನಿಷ್ಠ ಪಕ್ಷ ಸಾಮಾನ್ಯ ಪ್ರಜ್ಞೆನೂ ಕೂಡ ಇಲ್ಲ ಅನ್ಸುತ್ತೆ BJP ಅವರಿಗೆ. CA site allot ಆಗೋದಿಲ್ಲ, ಹರಾಜು ಮಾಡ್ಲಿಕ್ಕೆ ಆಗೋದಿಲ್ಲ, ಖರೀದಿ ಮಾಡಬೇಕು.
ಕಾನೂನು ಪ್ರಕಾರವಾಗಿದೆ, ಅವರ ಟ್ರಸ್ಟ್ ಎಲಿಜಿಬಲ್ ಇದೆ, ಅದಕ್ಕೋಸ್ಕರ ಮಾಡಿದೀವಿ. ಈಗ ಬಿಜೆಪಿಯವರು ಚಾಣಕ್ಯ ಯೂನಿವರ್ಸಿಟಿಗೆ ಯಾಕೆ ಮಾಡಿದ್ರು?
ಕಾನೂನು ಪ್ರಕಾರ ಮಾಡಿದೀವಿ ಇದನ್ನ.
ಟ್ರಸ್ಟ್ ಅಂತಂದರೆ ಸ್ವಂತ ಅಲ್ಲ,
ಪಬ್ಲಿಕ್.
ಪಬ್ಲಿಕ್. ಈಗ PTAನವರು ಹಾಕೊಂಡವ್ರೆ ನನ್ನ ಮುಂದೆ. BJP government ಇಲ್ಲೆಲ್ಲ PTA, ಅವ್ರಿಗೆಲ್ಲ ಬಿಲ್ಡಿಂಗ್ ಇತ್ತು, ಅವರು ಹಾಕೊಂಡವ್ರೆ. ಅವ್ರ ಸ್ವಂತದ್ದಲ್ಲ, ಇದು is a trust. They are no one is a owner of that property. It also public trust. ಹಾಗೆ ಕೆಲವು ಜಾಗಗಳನ್ನ ಟ್ರಸ್ಟ್ಗಳಿಗೆ, ಪಬ್ಲಿಕ್ ಆ್ಯಕ್ಟಿವಿಟೀಸ್ಗೆ ಸೀಮಿತ ಇಟ್ಟಿರ್ತೀವಿ. ಟ್ರಸ್ಟ್ಗಳಿಗೆ ಸ್ವಂತಕ್ಕೆ ಕೊಡೋದೇ ಬೇರೆ, ಸ್ವಂತ ಬಿಸ್ನೆಸ್ ಮಾಡೋದೇ ಬೇರೆ.
ಬಿಜೆಪಿ ನಾಯಕರು ಖರ್ಗೆ ಕುಟುಂಬದಿಂದ ಅಕ್ರಮ ಆಗಿದೆ ಅಂತಿದ್ದಾರೆ. ಖರ್ಗೆ ಕುಟುಂಬದ ಜೊತೆ ಇಡೀ ಸರ್ಕಾರವೇ ಅಕ್ರಮ ನಡೆದಿಲ್ಲ, ನಿಯಮಬದ್ಧವಾಗಿ 5 ಎಕರೆ ಭೂಮಿಯನ್ನ ಮಾರಾಟ ಮಾಡಿದ್ದೀವಿ ಅಂತಿದ್ದಾರೆ. ಆದರೆ ಖರ್ಗೆ ಟ್ರಸ್ಟ್ ಭೂ ಪ್ರಕರಣ ಈಗ ರಾಷ್ಟ್ರ ಬಿಜೆಪಿ ನಾಯಕರಿಗೆ ಆಹಾರ. ರಾಷ್ಟ್ರಮಟ್ಟದಲ್ಲಿ ಬಿಜೆಪಿಗೆ ಎದುರಾಳಿಯಾಗಿರುವ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಯವರನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಸಿಕ್ಕಿರುವ ಬ್ರಹ್ಮಾಸ್ತ್ರ. ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಮತ್ತು ಸದ್ದು ಮಾಡಲು ಬಿಜೆಪಿ ರೂಪುರೇಷೆ ರೆಡಿ ಮಾಡಿದೆ. ಹಾಗಾಗಿಯೇ ಕೇಂದ್ರ ಬಿಜೆಪಿ ನಾಯಕರು 5 ಎಕರೆ ಭೂ ವಿವಾದದ ಬಗ್ಗೆ ದಾಖಲೆ ಸಮೇತ ರಿಪೋರ್ಟ್ ಕೇಳಿದ್ದಾರೆ ಅಂತ ಗೊತ್ತಾಗಿದೆ. ಖರ್ಗೆ ಕುಟುಂಬ ಸದ್ಯಕ್ಕೆ ಭೂಚಕ್ರದ ಸುಳಿಗೆ ಸಿಲುಕಿದೆ. ಈ ವಿಷಯದಲ್ಲಿ ರಾಜಕೀಯ ಏನಾದರೂ ಇರಲಿ, ಮಲ್ಲಿಕಾರ್ಜುನ ಖರ್ಗೆಯವರು ಪಡೆದ ಭೂಮಿಯಲ್ಲಿ ನಿಜಕ್ಕೂ ಅಕ್ರಮ ಆಗಿದೆಯಾ? ಬಿಜೆಪಿ ಆರೋಪಗಳೇನು, ಕಾಂಗ್ರೆಸ್ ಸ್ಪಷ್ಟನೆಗಳೇನು ಅಂತ ಒಂದೊಂದಾಗಿ ನೋಡೋಣ. ಎಸ್ಸಿ ಎಸ್ಟಿ ಸಮುದಾಯದ 71 ಜನ ಭೂಮಿಗಾಗಿ ಅರ್ಜಿ ಹಾಕಿದ್ರು. 2022ರಲ್ಲೇ 71 ಜನ ಕೆಐಎಡಿಬಿಗೆ ಹಣನೂ ಕಟ್ಟಿದ್ರು. ಆದರೆ 71 ಜನರಿಗೆ ಕೆಐಎಡಿಬಿ 2 ವರ್ಷದಿಂದ ಭೂಮಿ ಕೊಟ್ಟಿಲ್ಲ. ಆದರೆ ಖರ್ಗೆ ಕುಟುಂಬದವರೇ ಇರುವ ಟ್ರಸ್ಟ್ಗೆ 2 ತಿಂಗಳಲ್ಲೇ ಭೂಮಿ ಮಂಜೂರಾಗಿದೆ. 5 ಫೆಬ್ರವರಿ 2024ಕ್ಕೆ ಖರ್ಗೆ ಕುಟುಂಬ ಅರ್ಜಿ ಹಾಕಿದೆ. 8 ಫೆಬ್ರವರಿ 2024ಕ್ಕೆ ಭೂಮಿ ಹಂಚಿಕೆ ಪ್ರಕ್ರಿಯೆ ಶುರುವಾಗಿದೆ. 5 ಮಾರ್ಚ್ 2024ಕ್ಕೆ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಕೆಐಎಡಿಬಿ ಅಧಿಕಾರಿಗಳ ಜೊತೆ ಸಭೆ ಮಾಡಿದ್ದಾರೆ. 6 ಮಾರ್ಚ್ 2024ಕ್ಕೆ ಖರ್ಗೆ ಟ್ರಸ್ಟ್ಗೆ ಭೂಮಿ ಮಂಜೂರಾಗಿದೆ ಅನ್ನೋದು ಬಿಜೆಪಿಯ ನೇರ ಆರೋಪ. ಇದಕ್ಕೆ ಸರ್ಕಾರನೂ ಸ್ಪಷ್ಟನೆ ಕೊಟ್ಟಿದೆ. ಹಣ ಕೊಟ್ಟು 5 ಎಕರೆ ಭೂಮಿಯನ್ನ ಖರ್ಗೆ ಕುಟುಂಬ ಖರೀದಿಸಿದೆ ನಿಜ. ಆದರೆ ಸರ್ಕಾರಿ ಬೆಲೆಗೂ ಖರೀದಿ ಬೆಲೆಗೂ ಮಾರುಕಟ್ಟೆ ಬೆಲೆಗೂ ಅಜಗಜಾಂತರ ವ್ಯತ್ಯಾಸವಿದೆ ಅನ್ನೋದು ಬಿಜೆಪಿಯವರ ಆರೋಪಗಳು. ಪ್ರಮುಖವಾಗಿ ಖರ್ಗೆ ಕುಟುಂಬಕ್ಕೆ ಎಕರೆಗೆ 2 ಕೋಟಿ 80 ಲಕ್ಷದಂತೆ ಸೇಲ್ ಆಗಿದೆ. ಆದರೆ ಎಕರೆ ಭೂಮಿಗೆ ಮಾರುಕಟ್ಟೆ ಬೆಲೆ 10 ಕೋಟಿ ರೂಪಾಯಿ ಇದೆ. 5 ಎಕರೆಗೆ 50 ಕೋಟಿ ಬದಲು 14 ಕೋಟಿಗೆ ಸೇಲ್ ಮಾಡಿದ್ದಾರೆ. ಸರ್ಕಾರಕ್ಕೆ 36 ಕೋಟಿ ನಷ್ಟ, ಖರ್ಗೆ ಟ್ರಸ್ಟ್ಗೆ 36 ಕೋಟಿ ಲಾಭ ಆಗಿದೆ. ಜೊತೆಗೆ ಮುದ್ರಾಂಕ ಶುಲ್ಕನೂ ಲಾಸ್ ಆಗಿದೆ ಅನ್ನೋದು ಬಿಜೆಪಿ ಆರೋಪ. ಬಿಜೆಪಿ ಆರೋಪಗಳನ್ನು ಒಪ್ಪಲು ರೆಡಿ ಇಲ್ಲದ ಸರ್ಕಾರ ವಿಪಕ್ಷದವರ ಆರೋಪಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿದೆ. ಸರ್ಕಾರದ ಸ್ಪಷ್ಟನೆಗಳು: ಕೆಐಎಡಿಬಿ ಎಕರೆಗೆ ನಿಗದಿ ಮಾಡಿದ್ದೇ 2.80 ಕೋಟಿ ರೂಪಾಯಿ. ಖರ್ಗೆ ಟ್ರಸ್ಟ್ ಬಿಟ್ಟು ಬೇರೆಯವರು ಖರೀದಿಸಿದ್ರೂ ಇದೇ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಿದ್ದು. ಕೆಐಎಡಿಬಿ ಭೂಮಿಗೆ ಮಾರುಕಟ್ಟೆ ಬೆಲೆ ಅನ್ವಯಿಸಲ್ಲ. ಗೈಡೆನ್ಸ್ ಮೌಲ್ಯನೂ ಈ ಭೂಮಿಗೆ ಅನ್ವಯಿಸಲ್ಲ. ಖರ್ಗೆ ಟ್ರಸ್ಟ್ ನೋಂದಣಿ ಶುಲ್ಕ ಪಾವತಿಸಿ ನಿಗಮದಂತೆ ನೋಂದಣಿ ಮಾಡಿಕೊಂಡಿದೆ ಅನ್ನೋದು ಸರ್ಕಾರದ ಸ್ಪಷ್ಟನೆ. ಆರೋಪಗಳು ಏನಾದರೂ ಇರಲಿ, ಮೂಡಾ ಕೇಸಲ್ಲಿ ಸಿದ್ದರಾಮಯ್ಯ ಅವರನ್ನ ಸಿಕ್ಕಿಸಿ ಬಿಜೆಪಿ ಹಿರಿ ಹಿರಿ ಹಿಕ್ತಿತ್ತು. ಈಗ ಖರ್ಗೆ ಟ್ರಸ್ಟ್ಗೆ 5 ಎಕರೆ ಭೂಮಿ ಮಂಜೂರಾತಿ ಒಂಥರ ಪಾಶುಪತಾಸ್ತ್ರ ಸಿಕ್ಕಂತಾಗಿದ್ದು, ದೊಡ್ಡ ಹೋರಾಟಕ್ಕೆ ವೇದಿಕೆ ರೆಡಿಯಾಗ್ತಿರುವುದಂತೂ ಸತ್ಯ. Political bureau, News 18.
ಖರ್ಗೆ ಕುಟುಂಬಕ್ಕೆ ಕೆಐಡಿಬಿ ಭೂಮಿ ಕಂಟಕವಾಗಿದ್ದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುಟುಂಬಕ್ಕೆ ಮೂಡಾ ಸೈಟ್ ಹಂಚಿಕೆಯ ಸಂಕಟ ಎದುರಾಗಿದೆ. ಖರ್ಗೆ ಅವರ ಪರವಾಗಿ ಸಿಎಂ ನಿಂತಿದ್ರೆ ಮುಖ್ಯಮಂತ್ರಿಯವರ ಬೆನ್ನಿಗೆ ಹೈಕಮಾಂಡ್ ನಿಂತಿದೆ. ನಾಳೆ ಹೈಕೋರ್ಟ್ನಲ್ಲಿ ಮುಖ್ಯಮಂತ್ರಿಯವರ ಮೂಡಾ ಕೇಸ್ನ ಭವಿಷ್ಯ ನಿರ್ಧಾರ ಆಗ್ತಾ ಇದೆ. ಯಾಕಂದ್ರೆ ರಾಜ್ಯಪಾಲರು ಸ್ಯಾಂಕ್ಷನ್ ಕೊಟ್ಟಿರುವುದನ್ನು, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿರುವುದನ್ನ ಸಿದ್ದರಾಮಯ್ಯನವರು ಕೋರ್ಟ್ನಲ್ಲಿ ಪ್ರಶ್ನಿಸಿದ್ದಾರೆ. ಇದರ ಬಗ್ಗೆ ವಾದ ಪ್ರತಿವಾದ ನಾಳೆ ನಡೆಯೋದಿದೆ. ಆದೇಶ ಏನೇ ಬಂದರೂ ನೀವು ಕೂಲಾಗಿರಿ ಅಂತ ಕಾಂಗ್ರೆಸ್ನ ವರಿಷ್ಠರೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಭರವಸೆ ಕೊಟ್ಟಿದ್ದಾರಂತೆ. ಇದೆಲ್ಲ ಗೊತ್ತಾಗಿ ಬಿಜೆಪಿಯವರು ದೆಹಲಿ ಮಟ್ಟದಲ್ಲಿ ಈಗ ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದಾರೆ.
ಸಿದ್ದರಾಮಯ್ಯ ಕುರ್ಚಿ ಭವಿಷ್ಯಕ್ಕೆ ಕೆಲವೇ ಗಂಟೆ ಬಾಕಿ. ಮುಡಾ ಸೈಟ್ ಹಂಚಿಕೆ ಹಗರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಸಂಕಷ್ಟ ತಂದೊಡ್ಡಿದೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಆದೇಶ ಬಾಕಿ ಇದೆ. ಇದರ ಮಧ್ಯೆನೇ ಆಗಸ್ಟ್ 19 ಸೋಮವಾರದಂದು ಸಿಎಂ ಹಾಕಿದ್ದ ಅರ್ಜಿಯ ಪರ ವಾದ ಪ್ರತಿವಾದವನ್ನ ಹೈಕೋರ್ಟ್ ಆಲಿಸಿತ್ತು. ಆಮೇಲೆ ನ್ಯಾಯಾಧೀಶರು ಆಗಸ್ಟ್ 29ರವರೆಗೆ ಯಾವುದೇ ಕೋರ್ಟ್ಗಳು ಸಿಎಂ ಕೇಸ್ನಲ್ಲಿ ಆದೇಶ ನೀಡುವ ಹಾಗಿಲ್ಲ ಅಂದಿದ್ರು. ಸಿಎಂ ವಿರುದ್ಧ ತನಿಖೆಗೆ ಹೈಕೋರ್ಟ್ 10 ದಿನಗಳ ಕಾಲ ಮಧ್ಯಂತರ ತಡೆ ನೀಡಿದ್ರು. ಈಗ ತಡೆಯಾಜ್ಞೆ ಅಂತ್ಯವಾಗ್ತಿದ್ದು ಹೈಕೋರ್ಟ್ನಲ್ಲಿ ಮತ್ತೆ ವಾದ ಪ್ರತಿವಾದಕ್ಕೆ ಅಂಗಳ ರೆಡಿಯಾಗಿದೆ. ಸಿಎಂಗೆ ಪ್ರಾಸಿಕ್ಯೂಷನ್ ಟೆನ್ಷನ್, ಸಿಗುತ್ತಾ ರಿಲೀಫ್? ನಾಳೆ ಮಧ್ಯಾಹ್ನ ಹೈಕೋರ್ಟ್ನಲ್ಲಿ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದಲ್ಲಿ ಸಿದ್ದರಾಮಯ್ಯನವರ ಮುಡಾ ಅರ್ಜಿ ವಿಚಾರಣೆ ನಡೆಯಲಿದೆ. ಪ್ರಾಸಿಕ್ಯೂಷನ್ ಪ್ರಶ್ನಿಸಿ ಸಿಎಂ ಪರ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಲಿದ್ದಾರೆ. ಈಗಾಗಲೇ ಸಿಂಘ್ವಿ ವಾದಕ್ಕೆ ಮನ್ನಣೆ ಕೊಟ್ಟಿತ್ತು ಹೈಕೋರ್ಟ್. ಈಗ ರಾಜ್ಯಪಾಲರ ಆದೇಶವನ್ನ ಎತ್ತಿ ಹಿಡಿಯುತ್ತಾ ಅಥವಾ ತಿರಸ್ಕರಿಸುತ್ತಾ ಎಂಬುದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಹೈಕೋರ್ಟ್ ಆದೇಶ ಏನೇ ಬಂದರೂ ಸಿಎಂ ಸೇಫ್. ಹೈಕಮಾಂಡ್ನಿಂದಲೇ ಸಿಎಂಗೆ ಸಿಕ್ಕಿದೆಯಂತೆ ಭರವಸೆ. ಸಿಎಂ ಸಿದ್ದರಾಮಯ್ಯ ಜೊತೆಗೆ ನಿಂತಿರುವ ಕೈಪಡೆ ನಾಳಿನ ಕೋರ್ಟ್ ತೀರ್ಪು ನೋಡಿಕೊಂಡು ರಾಜ್ಯಪಾಲ ಗೆಹ್ಲೋಟ್ ವಿರುದ್ಧ ರಾಷ್ಟ್ರಪತಿಗೆ ದೂರು ನೀಡಲು ತೀರ್ಮಾನಿಸಿದೆ.
ಅವರ ಸಿಗ್ನೇಚರ್ ಇಲ್ಲ, ಅವರ ಆದೇಶ ಇಲ್ಲ, ಅಥವಾ ಅವ್ರ ಇನ್ವಾಲ್ವ್ಮೆಂಟ್ ಇಲ್ಲ, ಅವರ ಹೆಸರಿಲ್ಲ, ಅವರ ರಿಜಿಸ್ಟ್ರೇಷನ್ನಲ್ಲಿ ಕೂಡ ಅವರ ಹೆಸರಿಲ್ಲ. ಆ ರೀತಿ ಇರುವಾಗ ನ್ಯಾಯಾಲಯ ಅದನ್ನೆಲ್ಲ ಗಮನಿಸುತ್ತೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಮಾನ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಖಂಡಿತವಾಗಿ ಮೊನ್ನೆ ಎಲ್ಲ ಹೇಳಿ ಓಪನ್ ಆಗಿ ಹೇಳಿದ್ರಲ್ಲ, ನಾವು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇರ್ತೇವೆ ಅಂತ ಹೇಳಿ ಹೈಕಮಾಂಡ್ನವರು ಹೇಳಿದ್ದಾರೆ.
ಅಲ್ಲ, 29ರ ನಂತರ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗಿದೆಯಾ ಸರ್?
ನಾವು ಎಲ್ಲ ಇದ್ವಿ ಜೊತೆಯಲ್ಲಿ.
ಈಗ ಎಲ್ಲಿ ಕಾನೂನು ಬಾಹಿರವಾಗಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಪಾಯಿಂಟ್ ಟು ಪಾಯಿಂಟ್ ಉತ್ತರ ಕೊಡ್ಬೋದು. ಇಂಥ ದಾಖಲೆ ಕೊಟ್ಟಿದ್ದಾರ, ಆಯ್ತಪ್ಪ, ಇದಕ್ಕೆ ನಾವು ಉತ್ತರ ಕೊಡ್ಬೋದು. ಇಂಥ ನಿಯಮ ಉಲ್ಲಂಘನೆ ಆಗಿದೆಯಾ, ಉತ್ತರ ಕೊಡ್ಬೋದು. ಸುಮ್ಮನೆ ದಿನ ಬಂದು ಗಾಳಿನಲ್ಲಿ ಗುಂಡಾರಿಸಿದ್ರೆ ಏನು ಪ್ರಯೋಜನ? ವೈಯಕ್ತಿಕವಾಗಿ ಟೀಕೆ ಮಾಡ್ತಾ ಇದ್ರೆ ಏನು ಪ್ರಯೋಜನ?
ಮುಡಾ ಹಗರಣಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ಪುತ್ರ ದಿವಂಗತ ರಾಕೇಶ್ ಸಿದ್ದರಾಮಯ್ಯ ಹೆಸರನ್ನೂ ಕೂಡ HD Kumaraswamy ಎಳೆದು ತಂದಿದ್ದಾರೆ.
ಇಲ್ಲಿ ಅವನು ಯಾರೋ ನಿಂಗ ಸತ್ತಿರೋದು 20 ವರ್ಷ ಆಗಿದೆ, ಅವನ ಹೆಸರನ್ನ ಡಿನೋಟಿಫಿಕೇಶನ್ ಮಾಡೋದೆಲ್ಲ ಯಾರು ಮಾಡಿಸಿದವರು? ಇನ್ನೊಬ್ಬ ಮಗ ಇದ್ದಲ್ಲ ಹಿಂದೆ ಆ್ಯಕ್ಟಿವಿಟೀಸ್ನಲ್ಲಿ, ಅವ್ರು ಮಾಡಿಸಿದ್ದ?
ಯಾರದ್ರಲ್ಲಿ ಪಾತ್ರ? ಆ ಹಿಂದೆ ಯಾರು ಆ್ಯಕ್ಟಿವಿಟೀಸ್ ಇಟ್ಕೊಂಡಿದ್ರಲ್ಲ ಹಿಂದೆ ನೀವಲ್ಲಿ ಆ್ಯಕ್ಟಿವಿಟೀಸ್ನಲ್ಲಿ ನಿಮ್ಮ ಕುಟುಂಬದಲ್ಲಿ ಅವ್ರು ಮಾಡಿಸಿದಾರಾ ಡಿನೋಟಿಫಿಕೇಷನ್ನ?
ಮುಡಾ ದಾಖಲೆಗಳಲ್ಲಿ ವೈಟ್ನರ್ ವಿವಾದ, ಸಿಎಂ ಪತ್ನಿ ವಿರುದ್ಧ ಸ್ನೇಹಮಯಿ ದೂರು. ಇನ್ನು ಮುಡಾ ದಾಖಲೆಗಳಲ್ಲಿ ವೈಟ್ನರ್ ವಿಷಯವನ್ನ ಸಿಎಂ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ರು. ಆದ್ರೆ ಸಿಎಂ ಬಿಟ್ಟ ಪತ್ರವೇ ನಕಲಿ ಅಂತ ಬಿಜೆಪಿ ಪೋಸ್ಟ್ ಮಾಡಿದೆ. ನಕಲಿ ರಾಮಯ್ಯ, ಅಸಲಿ ಪತ್ರ ಇಲ್ಲಿದೆ ನೋಡಿ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದೆ. ಇದರ ಮಧ್ಯೆನೇ ಸಿಎಂ ಪತ್ನಿ ಪಾರ್ವತಿ ಹಾಗೂ ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ವಿರುದ್ಧ ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ದೂರು ನೀಡಿದ್ದಾರೆ. ಮೈಸೂರಿನ ಲಕ್ಷ್ಮೀಪುರಂ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ವೈಟ್ನರ್ ಹಾಕಿದ್ರೆ ಚರ್ಚೆ ಆಗಿತ್ತು. ಸೊ ಇದು ಸುಳ್ಳು ಅಂತ ಸಾಬೀತುಪಡಿಸೋಕ್ಕೆ ಒಂದು ಪ್ರಯತ್ನ ಪಟ್ಟಿರ್ತಕ್ಕಂಥ ಶ್ರೀಮತಿ ಪಾರ್ವತಿಯವರು ಮತ್ತು ಲಕ್ಷ್ಮಣ ಅವರು ಸಂಚು ರೂಪಿಸಿ ಬೇರೆ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿ ಆ ದಾಖಲೆಯನ್ನು ಇಟ್ಕೊಂಡು ಏನು ಮೂಡ ಕಡತದಲ್ಲಿ ಮೂಲ ದಾಖಲಾತಿ ಇತ್ತು, ಆ ಒಂದು ಮೂಲ ದಾಖಲಾತಿನ ತೆಗೆದು ನಾಶಪಡಿಸಿ ಆ ದಾಖಲಾತಿಯಲ್ಲಿ ಆ ಜಾಗದಲ್ಲಿ ಈ ಒಂದು ಹೊಸ ದಾಖಲಾತಿ ಸೇರಿಸಿದ್ದಾರೆ ಅನ್ನೋದು ನಮ್ಮ ಆರೋಪ.
ಇನ್ನು ಸಿಎಂ ಪರ ನಿಂತಿರುವ ಡಿಕೆಶಿ ಆಗಸ್ಟ್ 31ಕ್ಕೆ ರಾಜಭವನ ಚಲೋಗೆ ಕರೆ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕರ ವಿರುದ್ಧ ಬಾಕಿ ಇರುವ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವಂತೆ ಒತ್ತಾಯಿಸಿ ದೋಸ್ತಿ ವಿರುದ್ಧ ಪ್ರತ್ಯಾಸ್ತ್ರ ಪ್ರಯೋಗಕ್ಕೆ ಮಾಸ್ಟರ್ ಪ್ಲಾನ್ ರೆಡಿಯಾಗಿದೆ. ಆದ್ರೆ ಅದೇ ಡಿಕೆ ಶಿವಕುಮಾರ್ ಇವತ್ತು ರಾಜ್ಯಪಾಲರನ್ನ ಭೇಟಿ ಮಾಡಿದ್ರು. ಸಚಿವ ಭೈರತಿ ಸುರೇಶ್ ಮಗ ಮತ್ತು ಬಿಜೆಪಿ ಶಾಸಕ ಎಸ್ಆರ್ ವಿಶ್ವನಾಥ್ ಪುತ್ರಿ ನಿಶ್ಚಿತಾರ್ಥದಲ್ಲಿ ಇಬ್ಬರು ಭಾಗಿಯಾಗಿದ್ರು. ಡಿಸಿಎಂ ಸಾಹೇಬ್ರು ಗವರ್ನರ್ ಅವರ ಕುಶಲೋಪರಿ ವಿಚಾರಿಸಿದ್ರು. ಇಬ್ಬರು ಒಟ್ಟಿಗೆ ಕುಳಿತು ಊಟ ಮಾಡಿದ್ರು. ಸರ್ಕಾರದೊಂದಿಗಿನ ಸಂಘರ್ಷದ ಮಧ್ಯೆನೇ ಗವರ್ನರ್ ಮತ್ತು ಡಿಕೆ ಶಿವಕುಮಾರ್ ಖುಷಿ ಖುಷಿಯಾಗಿ ಫೋಟೋಗೂ ಪೋಸ್ ಕೊಟ್ರು. Bureau report, News18.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಮಂಡ್ಯ ನಗರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಆಪರೇಷನ್ಗೆ ಎಚ್ಡಿ ಕುಮಾರಸ್ವಾಮಿ ಠಕ್ಕರ್ ಕೊಟ್ಟಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷ ಗದ್ದುಗೆ ಜೆಡಿಎಸ್ ಪಾಲಾಗಿದೆ. ಅಧ್ಯಕ್ಷರಾಗಿ ನಾಗೇಶ್ ಹಾಗೂ ಉಪಾಧ್ಯಕ್ಷರಾಗಿ ಅರುಣ್ ಕುಮಾರ್ ಆಯ್ಕೆಯಾಗಿದ್ದಾರೆ.
ನಿರೀಕ್ಷೆ ಎಲ್ಲ ಗೆದ್ದೇ ಗೆಲ್ತಿದ್ವಿ. ಆದರೆ ಅವರು ಕೇಂದ್ರ ಮಂತ್ರಿಯನ್ನ ಕರ್ಕೊಂಡು ಬಂದು ಅವ್ರದ್ದು MPದು ಓಟಿದೆ ಇಲ್ಲ ಅಂತ ಹೇಳಲ್ಲ, ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಎರಡು ಜನತಾದಳದವರು ನಮಗೆ ಓಟ್ ಹಾಕ್ತೀವಿ ಅಂತ ಹೇಳಿದ್ರು. ಅವರ ಫ್ಯಾಮಿಲಿಯವರು ಕೂಡ ಬಂದಿದ್ರು. ಫ್ಯಾಮಿಲಿಯವ್ರನ್ನೂ ಕೂಡ ಮಾತಾಡ್ಸಕ್ ಬಿಡದೆ ನಮ್ಮ ಗಾಡಿಯಲ್ಲಿ ನಿಂತಿತ್ತು. ನಾವು ಕಾನೂನು ಗೌರವ ಕೊಟ್ಟು ಗೇಟ್ ಹತ್ರದಿಂದ ಇಳಿದು ಬಳ್ಕೊಂಬಂದ್ವಿ. ಅವ್ರೇನು ಮಾಡಿದ್ರು?
ವಾಮ ಮಾರ್ಗ ಅಂದರೆ ಶಾಸಕರ ಪ್ರಕಾರ ಅರ್ಥ ಏನು? ಮೆಂಬರ್ಸ್ ಸಂಖ್ಯೆ ಇದ್ದಿದ್ದು ಎಲ್ಲಿ? ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ರೀತಿಯ ಆಮಿಷಗಳು ಒಡ್ಡಿದ್ರು? ಅಲ್ಲಿ ಸಭಾಂಗಣದಲ್ಲೂ ಸಹ ಕಣ್ಸನ್ನೇ ಕೈ ಸನ್ನೆ ಮಾಡ್ಕೊಂಡು ಹಣ ಲೆಕ್ಕಾಚಾರ ತೋರಿಸ್ತಾ ಇದ್ದಿಲ್ಲ ಬೆರಳಲ್ಲಿ. ಏನು ಸನ್ನೆ ಅದು? ಏನು ಮಾಡಿದ್ದವ್ರು ಕೂತ್ಕೊಂಡಲ್ಲಿ?
ರಾಜ್ಯಸಭೆಗೆ 12 ಸದಸ್ಯರು ಅವಿರೋಧವಾಗಿ ಆಯ್ಕೆಯಾದ ಬೆನ್ನಲ್ಲೇ ಬಿಜೆಪಿ ನೇತೃತ್ವದ ಎನ್ಡಿಎ ಸ್ಪಷ್ಟವಾದ ಬಹುಮತವನ್ನು ಪಡೆದಿದೆ. ಉಪಚುನಾವಣೆಯಲ್ಲಿ ಬಿಜೆಪಿ 9 ಸ್ಥಾನವನ್ನು ಗೆದ್ರೆ ಕಾಂಗ್ರೆಸ್ 1 ಸ್ಥಾನವನ್ನು ಗೆದ್ದಿದೆ. ಈ ಮೂಲಕ ಎನ್ಡಿಎ ಸದಸ್ಯರ ಸಂಖ್ಯೆ 121ಕ್ಕೆ ಏರಿಕೆಯಾಗಿದೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿ, ಕೊಪ್ಪಳ, ರಾಯಚೂರಿನಲ್ಲಿ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ರು. ಮಾಜಿ ಸಚಿವ ನಾಗೇಂದ್ರ ಮನೆ ಸೇರಿದಂತೆ ಕೆಲ ಆಪ್ತ ಸಹಾಯಕರ ಮನೆಯಲ್ಲೂ ಶೋಧ ನಡೆಸಲಾಯಿತು. ನೆಲೆ ಫೋಟೋ ಸೋರಿಕೆ ಹಿನ್ನೆಲೆ ಉತ್ತರ ಕನ್ನಡ ಜಿಲ್ಲೆಯ ಹಲವೆಡೆ ಎನ್ಐಎ ದಾಳಿ. ಸುನಿಲ್, ಅಕ್ಷಯ್, ವೇತನ್ ಮನೆಯಲ್ಲಿ ಶೋಧ. ಅಕ್ರಮ ಹಣ ವರ್ಗಾವಣೆ ಪ್ರಕರಣಗಳಲ್ಲೂ ಕೂಡ ಜಾಮೀನು ಒಂದು ನಿಯಮ, ಜೈಲು ಒಂದು ವಿನಾಯಿತಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಜಾರ್ಖಂಡ್ ಸಿಎಂ ಆಪ್ತನ ಜಾಮೀನು ಅರ್ಜಿ ವಿಚಾರಣೆ ವೇಳೆ ಸುಪ್ರೀಂ ಈ ರೀತಿಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಮಹಾರಾಷ್ಟ್ರದಲ್ಲಿ ವ್ಯಾಪಕ ಮಳೆ ಆಗುತ್ತಿರುವ ಕಾರಣಕ್ಕೆ ಕೊಯ್ನಾ ಡ್ಯಾಂನಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರನ್ನು ಬಿಡಲಾಗಿದೆ. ಇದರ ಪರಿಣಾಮ ಕಲಬುರಗಿ ಜಿಲ್ಲೆಯ ಮಣ್ಣೂರ ಗ್ರಾಮದಲ್ಲಿರುವ ಯಲ್ಲಮ್ಮ ದೇವಿ ದೇಗುಲದ ಸೇತುವೆ ಮುಳುಗಡೆಯಾಗಿದೆ. ಹಾವೇರಿಯಲ್ಲಿ 10 ತಿಂಗಳ ಗೃಹಲಕ್ಷ್ಮಿ ಹಣವನ್ನ ಕೂಡಿಟ್ಟು ಸೊಸೆಗೆ ಅತ್ತೆಯೊಬ್ಬರು ಫ್ಯಾನ್ಸಿ ಸ್ಟೋರ್ ಹಾಕಿಸಿಕೊಟ್ಟಿದ್ದಾರೆ. ಶಿಗ್ಗಾವಿ ತಾಲೂಕಿನ ನೇರಲಗಿ ಗ್ರಾಮದ ದಾಕ್ಷಾಯಿಣಿ 20,000 ಹಣದಲ್ಲಿ ಮನೆಯಲ್ಲೇ ಸೊಸೆಗಾಗಿ ಫ್ಯಾನ್ಸಿ ಸ್ಟೋರ್ ಅನ್ನ ತೆರೆದಿದ್ದಾರೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.